ನಮಸ್ಕಾರ. ಕಾವೇರಿ ವಿದ್ಯಾಸಂಸ್ಥೆ ಗೋಣಿಕೊಪ್ಪಲು ಮತ್ತು ಕಾವೇರಿ ಕಾಲೇಜ್ ವಿರಾಜಪೇಟೆ ಆಯೋಜಿಸುವಂತಹ ಆಳ್ವಾಸ್ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ 2024, ಅದು ದಿನಾಂಕ 9/3/24ನೇ ಶನಿವಾರ ನಮ್ಮ ಕಾಲೇಜಿನಲ್ಲಿ ನಡೆಯಲಿದೆ. ಆ ನಿಟ್ಟಿನಲ್ಲಿ ನಾವೊಂದು ಕಮಿಟಿಯನ್ನು ಮಾಡಿದ್ದೇವೆ. ಅದರ ಸಂಚಾಲಕರಾಗಿ ಡಾಕ್ಟರ್ ಆನಂದ್ ಕಾರ್ಲ ಪ್ರಾಂಶುಪಾಲರು, ಕಾರ್ಯದರ್ಶಿ ಕೆ.ಜಿ. ವೀಣಾ, ಕಾವೇರಿ ಕಾಲೇಜಿನ ಇಂಗ್ಲೀಷ್ HOD, ಖಜಾಂಚಿಯಾಗಿ ಶ್ರೀ ರಾಜೇಶ್ ಪದ್ಮನಾಭ್, ಸಾಹಿತ್ಯ ಪರಿಷತ್ನ, ವಿರಾಜಪೇಟೆ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು, ಹಾಗೆ ಸದಸ್ಯರಾಗಿ ಶ್ರೀಮತಿ ಎಂ.ಕೆ. ದೇಚಮ್ಮ, ಶ್ರೀ ರಂಜಿ ಪೂಣಚ್ಚ, ಶ್ರೀ ಮಧುಶ್ ಪೂವಯ್ಯ, ಶ್ರೀ ಮೋಹನ್ ರೈ ಕೆ.ಆರ್., ಶ್ರೀ ಬಿ.ವಿ. ಹೇಮಂತ್, ಶ್ರೀ ಮತಿನ್ ಎಸ್.ಎಚ್. ಮುಂತಾದವರಿದ್ದಾರೆ. ಇನ್ನೂ ಕೂಡ ಕೆಲವರು ಈ ಕಮಿಟಿಯಲ್ಲಿ ಸೇರಲಿಕ್ಕಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮದ ನಿಟ್ಟಿನಲ್ಲಿ ನಿಮ್ಮೆಲ್ಲರನ್ನು ಕೂಡ ನಾನು ನಮಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟು ಈ ಕಾರ್ಯಕ್ರಮ ಚೆನ್ನಾಗಿ ನಡೆಸುವಲ್ಲಿ ನಿಮ್ಮೆಲ್ಲ ಸಹಕಾರ ಬೇಕಂತ ನಾನು ನಿಮ್ಮ ಹತ್ರ ವಿನಂತಿ ಮಾಡಿಕೊಳ್ತೇನೆ.
ಕಾವೇರಿ ವಿದ್ಯಾಸಂಸ್ಥೆ ಮತ್ತು ಆಳ್ವಾಸ್ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮವನ್ನು ತಾರೀಕು 9/3/2024 ಶನಿವಾರದಂದು ಇದೇ ನಮ್ಮ ವಿರಾಜಪೇಟೆ ಕಾವೇರಿ ಕಾಲೇಜು ಆವರಣದಲ್ಲಿ ನಾವು ನಡೆಸುವ ತೀರ್ಮಾನ ಮಾಡಿದ್ದೇವೆ. ಈ ಸಾಂಸ್ಕೃತಿಕ ವೈಭವ ವಿರಾಜಪೇಟೆ ನಾಗರಿಕರಿಗೂ ಮತ್ತು ಇಲ್ಲಿರುವ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳಿಗೂ ಒಂದು ವೇದಿಕೆ ಆಗಲಿ ಅಂತ ಹೇಳುವ ಒಂದು ನಮ್ಮ ಉದ್ದೇಶ. ಈ ಕಾರ್ಯಕ್ರಮಕ್ಕೆ ನಮ್ಮ ವಿರಾಜಪೇಟೆ ಕ್ಷೇತ್ರ ಶಾಸಕರಾದ ಶ್ರೀ ಎಸ್ ಪೊನ್ನಣ್ಣವರನ್ನು ಮಾನ್ಯ ಅಧ್ಯಕ್ಷರು ಆಹ್ವಾನಿಸಿದ್ದಾರೆ. ಹಾಗೆ ಪ್ರೋಟೋಕಾಲ್ ಪ್ರಕಾರ ಈ ಭಾಗದ ಮೈಸೂರು ಮತ್ತು ಕೊಡಗು ಲೋಕಸಭಾ ಸದಸ್ಯರಾದ ಶ್ರೀಯುತ ಪ್ರತಾಪ್ ಸಿಂಹನವರನ್ನು ಆಹ್ವಾನ ಮಾಡಲಿದ್ದಾರೆ. ಹಾಗೆ MLC ಅವರಾದಂಥ ಶ್ರೀ ಕುಶಾಲಪ್ಪನವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಅದ ನಂತರ ಈ ಕಾಲೇಜಿನ ಅಧ್ಯಕ್ಷರಾದಂಥ I.K. ಬಿದ್ದಪ್ಪನವರು ಮತ್ತು ಕಾರ್ಯದರ್ಶಿಗಳಾದಂಥ ಸಿ.ಡಿ. ಕುಲ್ಲಚಂಡ ಬೋಪಣ್ಣವರು ಕಾರ್ಯಕ್ರಮದ ಸಭಾ ಕಾರ್ಯಕ್ರಮದ ವೇದಿಕೆಯಲ್ಲಿರ್ತಾರೆ. ಹಾಗೆ ಈ ಕಾರ್ಯಕ್ರಮದ ಮತ್ತು ಆಳ್ವಾಸ್ ನುಡಿಸಿರಿಯ ನೇತೃತ್ವ ವಹಿಸಿರ್ತಕ್ಕಂತಹ ಮೋಹನ್ ಆಳ್ವಾರವರು ಈ ಕಾರ್ಯಕ್ರಮದಲ್ಲಿ ಮತ್ತು ಅವರನ್ನು ಸ್ವಾಗತಿಸುವ ಮತ್ತು ಅವರನ್ನು ಗೌರವಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ ಈ ಕಾರ್ಯಕ್ರಮದ ಅಂದಾಜು ವೆಚ್ಚ ಒಂದು 10 ಲಕ್ಷ ರೂಪಾಯಿ ಅಂತ ನಾವು ಅಂದ್ಕೊಂಡಿದ್ದೇವೆ. ಅದು ಮೀರಿ ಆಗ್ಬೋದು, ಕಮ್ಮಿಯೂ ಆಗ್ಬೋದು. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಒಂದು ನಾಲ್ಕು ಕಮಿಟಿಯನ್ನು ಮಾಡ್ಕೊಂಡಿದ್ದೇವೆ. ಮೊದಲನೇದಾಗಿ ಹಣಕಾಸಿನ ಸಮಿತಿ ಮಾಡ್ಕೊಂಡಿದ್ದೇವೆ, ವೇದಿಕೆ ಸಮಿತಿ ಮಾಡ್ಕೊಂಡಿದ್ದೇವೆ ಮತ್ತು ಆಹಾರ ಸಮಿತಿ ಮಾಡ್ಕೊಂಡಿದ್ದೇವೆ ಮತ್ತು ಮುಖ್ಯವಾಗಿ ಎಲ್ಲರನ್ನು ಸ್ವಾಗತಿಸುವ ನಿಟ್ಟಿನಲ್ಲಿ ಸ್ವಾಗತ ಸಮಿತಿಯನ್ನು ಮಾಡ್ಕೊಂಡಿದ್ದೇವೆ. ಹಾಗಾಗಿ ಈ ಎಲ್ಲ ರೀತಿಯ ಒಂದು ವಿರಾಜಪೇಟೆ ನಾಗರಿಕರು ನಮಗೆ ಸಹಕಾರ ಕೊಡಬೇಕು ಮತ್ತು ನೀವೇನು ಸಹಕಾರ ದೇಣಿಗೆ ಕೊಡ್ತೀರಿ, ಆ ಸಹಕಾರ ದೇಣಿಗೆ ಅದು ಈ ಕಾಲೇಜಿನ ಕಮಿಟಿಗೆ ಹೋಗ್ತದೆ ಮತ್ತು ಈ ಕಾಲೇಜಿನ ಯಾರು ಅಕೌಂಟ್ ಇದೆ, ಅಕೌಂಟ್ ಹೆಡ್ಸ್ ಆಫ್ ಅಕೌಂಟ್ಸ್ ಇದೆ, ಅಲ್ಲಿಗೆ ಹೋಗ್ತದೆ. ಯಾವುದೂ ಮಿಸ್ಯೂಸ್ ಆಗುವಂಥ ಯಾವುದೇ ವ್ಯವಸ್ಥೆ ಇಲ್ಲ. ಅಲ್ಲಿಂದ ಅದರ ಮುಖಾಂತರ ಎಲ್ಲ ಚಲಾವಣೆ ಆಗುವಂಥ ನಿಟ್ಟಿನಲ್ಲಿ ನಾವು ಮಾಡಿದ್ದೇವೆ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ತಮ್ಮೆಲ್ಲರನ್ನು ಮಾಧ್ಯಮ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ. ಅಂದಾಜು ನನಗೆ ಗೊತ್ತಿರುವ ಹಾಗೆ ಒಂದು 3,000ದಿಂದ 5,000 ಜನ ಸೇರುವ ನಿರೀಕ್ಷೆಯಲ್ಲಿದೆ. ಯಾಕಂದರೆ ಆ ರೀತಿ ವೈಭವದ ಒಂದು ಕಾರ್ಯಕ್ರಮವನ್ನು ನಾವು ವಿರಾಜಪೇಟೆ ನಗರದಲ್ಲಿ ಮಾಡ್ತಾ ಇದ್ದೇವೆ. ಹಾಗಾಗಿ ಇಲ್ಲಿರುವ ಎಲ್ಲ ಸ್ಥಳೀಯ ಸಂಸ್ಥೆಗಳು ಮತ್ತು ಎಲ್ಲ ನಮ್ಮ ನಾಗರಿಕರು ಇದಕ್ಕೆ ನಮಗೆ ಕೈ ಜೋಡಿಸಬೇಕು ಅಂತ ಕೇಳ್ಕೊಳ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೇನೆ.
ವಿರಾಜಪೇಟೆ ಹಾಗೂ ಕಾವೇರಿ ವಿದ್ಯಾಸಂಸ್ಥೆ ಗೋಣಿಕೊಪ್ಪಲು ಆಯೋಜಿಸುತ್ತಿರುವಂತಹ ಆಳ್ವಾಸ್ ಸಾಂಸ್ಕೃತಿಕ ವೈಭವ 2024 ಹೇಳುವಂತಹ ಈ ಕಾರ್ಯಕ್ರಮವನ್ನು ನಾವು 9ನೇ ತಾರೀಕು ಮಾರ್ಚ್ 2024ರಂದು ವರ್ಷ ಇಲ್ಲಿ ನಮ್ಮ ಕಾವೇರಿ ವಿದ್ಯಾಸಂಸ್ಥೆ ವಿರಾಜಪೇಟೆಯಲ್ಲಿ ನಡೆಸಲಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ನಡೆಸುವಂತಹ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ವಿದ್ಯಾಸಂಸ್ಥೆ, ಕಾವೇರಿ ವಿದ್ಯಾಸಂಸ್ಥೆ ಅಂತ ಹೇಳೋದು ಬಹು ಪ್ರಮಾಣದಲ್ಲಿ ವಿದ್ಯಾರ್ಥಿಗಳು ವ್ಯಾಸಂಗ ಪಡೆದು ಉನ್ನತ ಹುದ್ದೆಗಳನ್ನು ಅಲಂಕರಿಸಿರುತ್ತಾರೆ. ಸಾಕಷ್ಟು ಯುವ ಪ್ರತಿಭೆಗಳನ್ನು ನಮ್ಮ ದೇಶಕ್ಕೆ ಉಡುಗೊರೆಯಾಗಿ ನೀಡಿರುವಂತಹ ಹೆಗ್ಗಳಿಕೆ ಕೂಡ ಕಾವೇರಿ ವಿದ್ಯಾಸಂಸ್ಥೆಗೆ ಸೇರಿರುತ್ತದೆ. ಇಂತಹ ವಿದ್ಯಾಸಂಸ್ಥೆಯಲ್ಲಿ ಇನ್ನಷ್ಟು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಈ ಕಾವೇರಿ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಸಾಕಷ್ಟು ವಿದ್ಯಾರ್ಥಿಗಳು ಸೇರಬೇಕು ಅಂತ ಹೇಳುವಂತಹ ಉದ್ದೇಶದಿಂದ ಈ ರೀತಿಯ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆಯನ್ನು ಮಾಡಿರುತ್ತೇವೆ. ನಿಮ್ಮ ಮಾಧ್ಯಮ ವೃಂದದವರ ಒಂದಿಗೆ ನಮ್ಮ ಸಾರ್ವಜನಿಕರಲ್ಲಿ ಒಂದು ಮನವಿ ಏನು ಅಂತ ಹೇಳಿದ್ರೆ, ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಬಹುಸಂಖ್ಯೆಯಲ್ಲಿ ತಾವೆಲ್ಲರೂ ಬಂದು ಕೈ ಜೋಡಿಸಬೇಕು. ಹಾಗೆ ವಿವಿಧ ಸಂಘಟನೆಗಳಿರಬಹುದು, ಸಾಹಿತ್ಯದ ಬಗ್ಗೆ ಆಸಕ್ತಿ ಇರುವಂತಹ ಪ್ರತಿಯೊಬ್ಬರು ಕೂಡ ನಮ್ಮ ಈ ವಿದ್ಯಾಸಂಸ್ಥೆ ಈ ಕಾರ್ಯಕ್ರಮದಲ್ಲಿ ಅವತ್ತಿನ ದಿನ ನಮ್ಮೊಂದಿಗೆ ಬಂದು ಕೈ ಜೋಡಿಸಬೇಕು ಅಂತ ಹೇಳ್ತಾ ನಿಮ್ಮೊಂದಿಗೆ ನಿಮ್ಮ ಮೂಲಕ ಪ್ರಾರ್ಥನೆ ಮಾಡ್ತೇವೆ.
ಅಂತಹ ಈ ಒಂದು ಆಳ್ವಾಸ್ ಸಾಂಸ್ಕೃತಿಕ ವೈಭವ ಇದೆ ಅಲ್ವಾ, ಇದು ನಮ್ಮ ಕಾಲೇಜಿಗೆ ಒಂದು ಜಾಸ್ತಿ ಮಕ್ಕಳು ಬರಲಿ ಅಂತ ಮಾಡ್ತಾ ಇರುವಂಥ ಒಂದು ಗುಣಮಟ್ಟದ ಒಂದು ಕಾರ್ಯಕ್ರಮ. ಏಕೆಂದರೆ ಈ ಒಂದು ಕಾರ್ಯಕ್ರಮ ನೋಡಿ ನಮ್ಮ ಕಾಲೇಜಿನ ಮಕ್ಕಳಲ್ಲದೆ ಈ ನಮ್ಮ ಡಿಸ್ಟ್ರಿಕ್ಟಲ್ಲಿ ಇರುವಂಥ ಮಕ್ಕಳು ಸಹ ಇದು ಕಲಿಬಹುದು. ಮತ್ತು ಇಂತಹ ಒಂದು ಗುಣಮಟ್ಟದ ಕಾರ್ಯಕ್ರಮ ನಮ್ಮ ಕಾಲೇಜಲ್ಲಿ ನಡೀತಾ ಇರೋದು ಒಂದು ಹೆಮ್ಮೆಯ ವಿಷಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ನಮ್ಮ ಕಾಲೇಜಲ್ಲಿ ಇದಲ್ಲದೆ ಇದಾದಮೇಲೆ ಒಂದು ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಒಂದು ಕಾಂಪಿಟೇಷನ್ ಮಾಡ್ತೀವಿ ಅಂತ ನಾವು ಈಗಾಗಲೇ ಯೋಚನೆ ಮಾಡಿದ್ದೀವಿ. ಅದನ್ನು ನಾವು ಕಂಡಕ್ಟ್ ಮಾಡ್ತೀವಿ. ಮತ್ತು ಹೇಳಲಿಕ್ಕೆ ಅಂದರೆ ನಮ್ಮ ಕಾಲೇಜಲ್ಲಿ ತುಂಬಾ ಎಲ್ಲ ರೀತಿಯಲ್ಲಿಯೂ ನಾವು ಮುಂದಿದ್ದೇವೆ. ಇಡೀ ಇಡೀ ಡಿಸ್ಟ್ರಿಕ್ಟಲ್ಲಿ ನಾವು ಕಾವೇರಿ ಕಾಲೇಜ್ ವಿರಾಜಪೇಟ್ ಅಂದರೆ ವಿದ್ಯಾಭ್ಯಾಸದಲ್ಲಿಯೂ ಸಹ ಮತ್ತು ಕಲ್ಚರಲ್, ಸ್ಪೋರ್ಟ್ಸ್ ಎಲ್ಲದರಲ್ಲಿಯೂ ನಾವು ಇದ್ದೇವೆ. ಅದೇ ರೀತಿಯಲ್ಲಿ ಇದು ನಮ್ಮ ಕಾಲೇಜಿಗೆ ಬಹಳಷ್ಟು ಮಕ್ಕಳು ಬಂದು ಈ ಒಂದು ಸೌಲಭ್ಯವನ್ನು ಪಡಿಬೇಕೆಂಬ ಒಂದು ಆಸೆಯಲ್ಲಿ ನಾವು ಇಂಥ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೇವೆ. Thank you.